ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತೆ ಸರಳ. ಇವತ್ತು ನಾನು ಚಿಕನ್ ಬಿರಿಯಾನಿ ಮಾಡೋದನ್ನು ನಿಮ್ಗೆ ತೋರಿಸ್ಕೊಡ್ಬೇಕು ಅಂತಿದ್ದೀನಿ. ಬಟ್ ನೀವು ಎಲ್ಲ ಥರ ಚಿಕನ್ ಬಿರಿಯಾನಿ ತಿಂದಿರ್ತೀರ, ಈ ಥರ ಚಿಕನ್ ಬಿರಿಯಾನಿ ನೀವು ತಿಂದಿರಲ್ಲ ಅಂದ್ಕೊಂಡು ನಿಮಗೆ ನಿಮ್ಮ ಹತ್ರ ನನ್ನ ಟೇಸ್ಟ್ನ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದಿಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಒಂದು ಹತ್ತು ಒಂದು ಹತ್ತು ಹನ್ನೆರಡು ಮೆಣಸಿನ್ಕಾಯಿ ಇದೆ ಸಣ್ಣ ಸಣ್ಣದೇ. ಒಂದು ಈರುಳ್ಳಿ ಬೇಕಾಗತ್ತೆ. ಈ ಈರುಳ್ಳಿ ಮತ್ತು ಈ ಹಸಿರು ಮೆಣಸಿನ್ಕಾಯಿನ ಎರಡನ್ನೂ ನಾನು ಎಣ್ಣೆ ಹಾಕ್ಕೊಂಡು ಹುರ್ಕೋತೀನಿ. ಹುರ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಇದು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಟೊಮೆಟೊ ಪ್ಯೂರಿ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಒಂದು ಸ್ವಲ್ಪ ಈರುಳ್ಳಿ ಇಟ್ಕೊಂಡಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಒಂದು ದೊಡ್ಡ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಟ್ಕೊಂಡಿದ್ದೀನಿ. ಮತ್ತು ಇನ್ನು ಸ್ವಲ್ಪ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಬೇಕಾಗತ್ತೆ ಅಂತ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಚಿಕನ್ ತೊಗೊಂಡಿದ್ದೀನಿ. ಇಷ್ಟು ಚಿಕನ್. ಈಗ ಸ್ಟಾರ್ಟ್ ಮಾಡಿಬಿಡೋಣ. ಈಗ ಪಾತ್ರೆ ಇಟ್ಟಿದ್ದೀನಿ, ಹಾಕ್ತಾಯಿದ್ದೀನಲ್ವಾ, ಹಾಗಾಗಿ ಎರಡು ಸ್ಪೂನು, ಮೂರು ಸ್ಪೂನು, ಮೂರು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅಂದರೆ ಒಂದು ಸ್ಪೂನಲ್ಲಿ ಇದು ಟ್ವೆಂಟಿ ಎಮ್ ಎಲ್ ಇರುತ್ತೆ. ಲವಂಗ ಒಂದಿಷ್ಟು ಚಕ್ಕೆನ ಆವಾಗಲೇ ಈರುಳ್ಳಿ ಜೊತೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೆ, ನಿಮ್ಗೆ ಹೇಳೋದು ಮರ್ತೋದೆ, ಅದು ತೋರಿಸ್ತಾ ಇದ್ದೀನಿ. ಈಗ ನೀನು ಒಗ್ಗರಣೆಗೆ ಒಂದು ಸ್ವಲ್ಪ ಒಂದು ಎರಡು ಲವಂಗ ಒಂದಿಷ್ಟು ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟ್ ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಚಕ್ಕೆ ಲವಂಗ ಕುಟ್ಟಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ.
ಶುಂಠಿ ಬೆಳ್ಳುಳ್ಳಿ ಚೆನ್ನಾಗಿ ಹುರಿದಿದ್ದು ಫ್ರೈ ಆಗಿ ಘಮ ಘಮ ಅಂತಿರ್ಬೇಕಾದ್ರೆ ನಾವು ಚಿಕನ್ನ ಹಾಕೊಂಬಿಡೋಣ. ಉಪ್ಪು ಹಾಕೊಂಡ್ಬಿಡ್ತೀನಿ. ಉಪ್ಪು ಹಾಕ್ಕೊಂಡ್ರೆ ನೀರು ಬಿಟ್ಕೊಳತ್ತಲ್ಲ. ಈ ಸಮಯದಲ್ಲಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಇವಾಗ ಚಿಕನ್ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಬಾಡಿಸ್ಕೊಂಡೆ. ಬಾಡಿಸ್ಕೊಂಡು ಈ ಸಮಯದಲ್ಲಿ ನಾನು ಚಿಕನನ್ನು ಹಾಕ್ಕೊಂಡೆ. ಚಿಕನ್ ಹಾಕ್ಕೊಂಡು ಒಂದು ಐದು ನಿಮಿಷ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಒಂದು ಮುಕ್ಕಾಲು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದರಲ್ಲೇ ಒಂದು ಐದು ನಿಮಿಷ ನಾನು ಬೇಯಿಸ್ಕೊತೀನಿ. ಬೇಯ್ತಾ ಇದೆ ಅಲ್ವಾ ಚಿಕನ್. ಈ ಸಮಯದಲ್ಲಿ ನಾನು ಒಂದು ಒಂದು ಸ್ವಲ್ಪ ಬಟಾಣಿನ ತೊಳ್ಕೊಂಡು ಇಟ್ಕೊಂಡು ಹಾಕ್ಕೋತಾ ಇದ್ದೀನಿ. ಬಟಾಣಿ ಹಾಕಿದ್ರೆ ರುಚಿಯಾಗಿರುತ್ತೆ. ಅದನ್ನು ಒಂಚೂರು ಬಾಡಕ್ಕೆ ಇಟ್ಟಿದ್ದೀನಿ. ಇವಾಗ ಇದೊಂದು ಬಾಣಲಿ ತೊಗೊಂಡು ಇದಕ್ಕೆ ಎಣ್ಣೆ ಹಾಕ್ಕೊತೀನಿ. ಇದಕ್ಕೆ ಜಾಸ್ತಿ ಏನು ಎಣ್ಣೆ ಹಾಕ್ಕೊಳ್ಳಲ್ಲ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕ್ಕೊಂಬಿಡ್ತೀನಿ. ಹೆಚ್ಚಿಟ್ಕೊಂಡಿದ್ದೀನಲ್ಲ ಅದನ್ನು ಹಾಕ್ಕೊತೀನಿ. ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದರಲ್ಲಿ ಉಳಿಸ್ಕೊಂಡಿದ್ನಲ್ಲ ಕಾಲು ಭಾಗದ ಮಸಾಲೆ, ಈರುಳ್ಳಿನೂ ಹಸಿರು ಮೆಣಸಿನ್ಕಾಯಿ ಚಕ್ಕೆ ಲವಂಗ ಹಾಕಿ ರುಬ್ಕೊಂಡಿರೋಂಥ ಪೇಸ್ಟು ಇದನ್ನು ಹಾಕ್ಕೊತಾ ಇದ್ದೀನಿ.
ಇದಕ್ಕೂ ಒಂದು ಸ್ಪೂನಷ್ಟು ಟೊಮೆಟೊ ಪ್ಯೂರಿ ಇದು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದ್ದೀನಿ ಎರಡು ಲೋಟ ಹಾಕ್ಕೊಂಡಿದ್ದೀನಿ. ನಾನು ಒಂದು ಕಾಲು ಲೋಟ ಹಾಕ್ತಾಯಿದ್ದೀನಿ ಅಕ್ಕಿನ. ಎರಡೂವರೆ ಲೋಟ ಹಾಕಬೇಕಾಗಿತ್ತು, ಬಟ್ ನಾನು ಒಂದು ಸ್ವಲ್ಪ ಕಡಿಮೆ ಹಾಕ್ತಾಯಿದ್ದೀನಿ. ಎಣ್ಣೆ ಮಸಾಲೆಲೆಲ್ಲ ಬಿಟ್ಕೊಂಡಿದೆಯಲ್ಲ, ನಾನು ಅಕ್ಕಿನ ಅದು ಒಂದು ಕಾಲು ಲೋಟ ಅಕ್ಕಿ ಹಾಕಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ನೀರು ಕುದೀತಾ ಇದೆ. ಈ ಸಮಯದಲ್ಲಿ ಅಕ್ಕಿನೂ ಹಾಕಿ ಬೇಯಕ್ಕೆ ಬಿಡ್ತೀನಿ. ಹಾಕೋತೀನಿ ನೋಡಿ, ಒಂದಿಷ್ಟು ಮೊಸರು ಹಾಕೋತಾ ಇದ್ದೀನಿ ಅಷ್ಟೇ, ಜಾಸ್ತಿ ಹಾಕೋತಾ ಇಲ್ಲ. ನೋಡಿ, ಇವಾಗ ನಾನು ಈ ಚಿಕನ್ ಎಲ್ಲ ತೆಕ್ಕೊಂಡ್ಬಿಡ್ತೀನಿ ಇದರಲ್ಲಿ.
ಈಗ ಮುಚ್ಚಿಬಿಡ್ತೀನಿ ಅದನ್ನು. ಅದು ಪ್ರೆಷರ್ ಬರೋಕ್ಕೆ ಇಟ್ಬಿಟ್ಟಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಕೊಂಡಿದ್ನಲ್ಲ, ಆ ಚಿಕನ್ ಎಲ್ಲ ತೆಗೆದ್ಬಿಟ್ಟು ಆ ಒಗ್ಗರಣೆ ಹಾಕ್ಕೊಂಡಿದ್ದೀರಲ್ಲ ಅದಕ್ಕೆ ಬೆರೆಸ್ತಾ ಇದ್ದೀನಿ. ಸಾಧಾರಣ ಚಿಕನ್ ಪುಲಾವ್ ಮಾಡಿದ್ರೆ ಚಿಕನ್ನಲ್ಲಿ ಜಾಸ್ತಿ ಮಸಾಲೆ ಹಿಡ್ದಿರಲ್ಲ, ಸಪ್ಪೆ ಸಪ್ಪೆ ಇರುತ್ತೆ ಅಂತಾರಲ್ಲ, ಹಾಗಾಗಲ್ಲ ಇದು. ಈಗ ಹಾಕ್ಕೋತೀನಿ. ಇಷ್ಟು ಹಾಕಿರ್ತೀನಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳೋಣ ಕಡಿಮೆ ಆದರೆ. ನಾನೊಂಚೂರು ಉಪ್ಪು ಕೈ ಮುಂದೆ ಹಾಕ್ಬಿಡ್ಬಾರ್ದು ಅನ್ನೋ ಹೆದರಿಕೆ ನನಗೆ. ಹಾಕ್ತಾಯಿದ್ದೀನಿ. ಇಷ್ಟು ಹಾಕೋತೀನಿ ಚಿಲ್ಲಿ ಪೇಸ್ಟ್. ಇನ್ನು ಚೂರು ನೀರು ಹಾಕಿ ಉಪ್ಪು ಖಾರ ಬೇಯಲಿ ಅಂತ ಬಿಡ್ತೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಒಂದು ಪಿಂಚಷ್ಟು ಗರಂ ಮಸಾಲ ಪೌಡ್ರನ್ನ ಹಾಕೋತಾ ಇದ್ದೀನಿ. ಜಾಸ್ತಿ ಏನು ಬೇಡ ಇದಕ್ಕೆ. ಈಗ ನಾನು ಒಂದು ಟೊಮೆಟೊ ಹೆಚ್ಕೊಂಡಿದ್ದೀನಿ, ಸಣ್ಣದಾಗಿ ಹಾಕೋತಿದ್ದೀನಿ. ಈರುಳ್ಳಿನೂ ಅಷ್ಟೇ ಸಣ್ಣದಾಗಿ ಕೊಚ್ಕೊಂಡಿದ್ದೀನಿ, ಅದು ಹಾಕೋತೀನಿ. ಒಂಚೂರು ಚಿಲ್ಲಿ ಪೇಸ್ಟು ಅದು ಹಾಕೋತೀನಿ. ಒಂದಿಷ್ಟು ಉಪ್ಪು ಹಾಕ್ಕೊಳ್ಳೋಣ.
ತೀರಾ ಗಟ್ಟಿಗೂ ಇರಬಾರ್ದು, ಅದಕ್ಕೋಸ್ಕರ ಇಷ್ಟು ತೆಳು ಮಾಡ್ಕೊಂಡಿದ್ದೀನಿ. ಇವಾಗ ನಮ್ಮ ಮೊಸರು ಬಜ್ಜಿ ರೆಡಿಯಾಗಿದೆ. ಸಣ್ಣ ಲೋಟಕ್ಕೆ ಒಂದು ಕಪ್ಪಿಗೆ ಒಂದು ಸಣ್ಣ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಕಾರ್ನ್ಫ್ಲೋರ್ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಂಡು ಕದಿಡ್ಕೊತಾ ಇದ್ದೀನಿ. ಈ ಸಮೇತ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ಅರ್ಧ ಸ್ಪೂನ್ ಎಣ್ಣೆ ಹಾಕಿದ್ನಲ್ಲ, ಈ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಅಷ್ಟೇ. ಅಂದರೆ ಒಂದು ಟ್ವೆಂಟಿ ಎಮ್ ಎಲ್ ಅಷ್ಟೇ ನಾನು ಎಣ್ಣೆ ತೊಗೊಂಡಿದ್ದೀನಿ. ಟೆನ್ ಎಮ್ ಎಲ್ ಫಸ್ಟ್ ಹಾಕಿದ್ದೆ, ಇನ್ನು ಟೆನ್ ಎಮ್ ಎಲ್ ಈಗ ಹಾಕ್ತಾಯಿದ್ದೀನಿ. ನಾನು ಸಾಧಾರಣ ಚಿಕನ್ನು ಮಟನ್ ಯಾವ್ದಾದ್ರು ಅಡುಗೆ ಮಾಡಿದ್ರೆ ನಾನ್ ವೆಜ್ ಅಡುಗೆ ಜಾಸ್ತಿ ಎಣ್ಣೆ ಏನು ಬಳಸೋಕೆ ಹೋಗಲ್ಲ, ಅದರಲ್ಲೇ ಜಾಸ್ತಿ ಜಿಡ್ಡು ಇರುತ್ತಲ್ಲ. ಬೆಂದಿದೆಯಾ ಇಲ್ವಾ ಅಂತ ಒಂದು ಸತಿ ನೋಡ್ಬಿಡೋಣ. ಹಾಂ, ಬೆಂದಿದೆ ನೋಡಿ. ಹಿಂಗೆ ಕಟ್ ಮಾಡಿ ಕಟ್ಟಾದರೆ ಸ್ಪೂನಲ್ಲಿ ಬೆಂದಿದೆ ಅಂತ. ಈಗ ಇದು ಆಫ್ ಮಾಡಿಬಿಡ್ತೀನಿ. ನೋಡೋಣ ಪ್ರೆಷರ್ ಹೋಗಿದೆ ಅಂತ. ವಾವ್, ಸೂಪರ್ ಉದುದ್ರಾಗಿ ಬಂದಿದೆ ನೋಡಿ, ಕರೆಕ್ಟಾಗಿ ಉದುದ್ರಾಗಿ ಬಂದಿದೆ. ಈಗ ನಾನು ಪ್ಲೇಟಿಂಗ್ ಮಾಡಿ ತೋರಿಸ್ಲಾ ನೋಡಿ ಫ್ರೆಂಡ್ಸ್. ನಮ್ಮ ಇವತ್ತಿನ ಚಿಕನ್ ಬಿರಿಯಾನಿ ಸೂಪರಾಗಿ ರೆಡಿಯಾಗಿದೆ. ಇದನ್ನು ಟೇಸ್ಟ್ ಮಾಡಿ ನೋಡಿದ್ರೆ ನೀವೇ ಅಂತೀರ, ಈ ಈ ಥರ ಚಿಕನ್ ಬಿರಿಯಾನಿ ಮಾಡ್ಬೋದು ಅಂತ ನಾವು ಅಂದ್ಕೊಂಡಿರಲಿಲ್ಲ, ನಾವು ಯಾವತ್ತೂ ಮಾಡಿರಲಿಲ್ಲ, ತಿಂದಿರಲಿಲ್ಲ, ನೋಡಿರಲಿಲ್ಲ ಅಂತ. ಆದರೆ ಇದು ತುಂಬ ಟೇಸ್ಟಿಯಾಗಿದೆ. ಚಿಕನ್ಗೂ ತುಂಬಾ ಟೇಸ್ಟಿಯಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ನೀವು ಒಂದು ಮಾಡ್ಕೊಂಡು ನೋಡಿ, ತಿಂದು ನನಗೊಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಎಲ್ಲ ಹೊಸ ಹೊಸ ರುಚಿನ ನಿಮಗೆ ಮಾಡಿ ತೋರಿಸ್ತಾ ಇರ್ತೀನಿ. Thank you, bye. ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗಂತೂ ಶೇರ್ ಮಾಡಿ, ಅವರು ಟೇಸ್ಟ್ ನೋಡಲಿ. ಓಕೆನಾ? ಬಾಯ್.